ಮರದ ಕುರ್ಚಿಯಲ್ಲಿ ಕೂತ್ಕೊಂಡು ಪೇಪರ್ ಓದುತ್ತಿರುವ ಪ್ರಸಾದನ ಹತ್ರಕ್ಕೆ ಹಸಿಮೆಣಸಿನಕಾಯಿಂದ ತುಂಬಿರುವ ದೊಡ್ಡ ಪಾತ್ರೆಯನ್ನ ಹಿಡ್ಕೊಂಡು ಶಾರದಾ ಬರ್ತಾಳೆ. ಏನಯ್ಯ, ಇನ್ನು ಪೇಪರ್ ಓದಿದ್ ಸಾಕು, ಈ ಹಸಿಮೆಣಸಿನಕಾಯಿ ಮಿಕ್ಸಿಗೆ ಹಾಕಿ. ನಾನಾ? ಏನ್ ಮಾತಾಡ್ತಾ ಇದೀಯ ಶಾರದಾ? ನಾನು ಹಸಿಮೆಣಸಿನಕಾಯಿ ಮಿಕ್ಸಿಗೆ ಹಾಕೋದೇನು? panipuri ಒಳಗೆ ಹಸಿಮೆಣಸಿನ್ಕಾಯಿ ನೀರು ಚೆನ್ನಾಗಿರುತ್ತೆ ಅಂತ ಹೇಳಿ ಎರಡು ಮೂರು ಪ್ಲೇಟ್ panipuri ತಿಂತೀಯಲ್ಲ. ತಿಂದ್ರೆ ಈಗ ನಾನು ಹಸಿಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕ್ಬೇಕಾ? ಚೆನ್ನಾಗಿರಲ್ಲ ಶಾರದಾ. ತಾವು ತಿನ್ನೋ panipuri ಒಳಗೆ ಮಿರ್ಚಿ ವಾಟರ್ ಬೇಕು ಅಂತಂದ್ರೆ ನೀವು ಮಿಕ್ಸಿಗೆ ಹಾಕೋದು ತಪ್ಪಲ್ಲ. ಬೇಡ ಅಂದ್ರೆ ಹಾಕ್ಬೇಡಿ. ಮಾರ್ಕೆಟ್ಗೆ ಹೋದ ಸೊಸೆ ಬಂದ ಮೇಲೆ ಮಾಡ್ತಾಳೆ. ಸೊಸೆ ಎಷ್ಟಂತ ಕೆಲಸ ಮಾಡ್ಬೇಕು ಶಾರದಾ? ನೀನ್ ಖಾಲಿಯಾಗಿ ಇದೆಯಲ್ಲ, ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಬೋದಲ್ಲ. ನಾನು ಮೆಣಸಿನ್ಕಾಯಿ ಹಾಕ್ತೀನಿ, ಆದ್ರೆ ನೀವು ಹೋಗಿ ಬಟಾಣಿ ರೆಡಿ ಮಾಡಿ, ಸರಿನಾ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಅಯೋಮಯದಿಂದ ಮುಖವಿಡ್ತಾನೆ. ಏನು ಬಟಾಣಿ ರೆಡಿ ಮಾಡ್ಬೇಕಾ? ಅಮ್ಮೋ, ಅದು ನನ್ನಿಂದಾಗಲ್ಲ. ಬಟಾಣಿ ಮಾಡೋದಕ್ಕಿಂತ ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕೋದೇ ಚೆನ್ನಾಗಿರುತ್ತೆ, ಸುಲಭವಾಗಿ ಆಗೋಗುತ್ತೆ. ಇಷ್ಟಕ್ಕೂ ಮಿಕ್ಸಿ ಎಲ್ಲಿಟ್ಟಿದ್ಯಾ ಶಾರದಾ? ಹಾಗೆ ಅಡ್ಗೆ ಮನೆಗೆ ಹೋಗಿ ಸ್ಲಾಬ್ ಮೇಲೆ ಕಾಣಿಸುತ್ತೆ, ತಗೊಂಡ್ ಬನ್ನಿ. ಆ ಪಾತ್ರೆ ಎಲ್ಲಿಟ್ಟು ನೀನ್ ಹೋಗಿ ತಗೊಂಬ ಶಾರದಾ. ನೀವೇ ಆ ಕಡೆ ಹೋಗಿ, ಸೊಸೆ ಬರೋದ್ರೊಳಗೆ ಎಲ್ಲ ರೆಡಿಯಾಗಿರ್ಬೇಕು. ನಾನು ಕೂತ್ಕೊಂಡಿರೋದ್ ನೋಡಿ ನಿನ್ಗೆ ಕಣ್ಣು ಕುಕ್ಕುತ್ತಲ್ಲ, ಅದಕ್ಕೆ ಬೇಕು ಅಂತ ಹೇಳಿಸ್ತಾ ಇದೀಯ. ನೀನಂತ ಗಡ್ಸು ಹೆಣ್ಣನ್ನ ನಾನೆಲ್ಲೂ ನೋಡಿಲ್ಲ ಎಂದು ಪ್ರಸಾದ್ ಎದ್ದು ಅಡ್ಗೆ ಮನೆ ಕಡೆಗೆ ಹೊರಟು ಹೋಗ್ತಾನೆ. ಶಾರದಾ ಹಸಿಮೆಣಸಿಕಾಯಿ ಪಾತ್ರೆಯನ್ನು ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಟೇಬಲ್ ಮೇಲೆ ಇಡ್ತಾಳೆ. ಮಿಕ್ಸಿ ಹಿಡಿದುಕೊಂಡು ಶಾರದಾಳ ಹತ್ರಕ್ಕೆ ಬರ್ತಾನೆ ಪ್ರಸಾದ್. ಏನೇ ಶಾರದಾ, ಇಲ್ನೋಡು, ನೀನು ಕೇಳಿದ ಮಿಕ್ಸಿ ತಗೊಂಡ್ಬಂದಿದ್ದೀನಿ, ಎಲ್ಲಿಡ್ಬೇಕು ಇದನ್ನ? ಟೇಬಲ್ ಮೇಲೆ ಇಟ್ಟು ಗಾಬರಿ ಆಗದೆ ಮೆಣಸಿನ್ಕಾಯಿ ಹಾಕಿ, ಏನಾದ್ರೂ ಅಜಾಗೃತೆ ಮಾಡಿದ್ರೆ ಕಣ್ಣಲ್ಲಿ ಬೀಳುತ್ತೆ. ಸರಿ ಕಣೆ, ನನ್ ಕಷ್ಟ ಏನೋ ನಾನ್ ಪಡ್ತೀನಿ, ನೀನ್ ಹೋಗಿ ಆ ಬಟಾಣಿ ಕೆಲ್ಸ ನೋಡು. ಸರಿ ಕಣ್ರಿ ಎಂದು ಹೇಳಿ ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. ಪ್ರಸಾದ್ ಮಿಕ್ಸಿಲಿ ರುಬ್ತಾ ಇರ್ತಾನೆ. ಬಜಾರ್ನಿಂದ panipuri ಪ್ಯಾಕೆಟ್ಸ್ ನ ಒಂದು ಚೀಲದಲ್ಲಿ ಇಟ್ಕೊಂಡು ಸೊಸೆ Anamika ಮನೆ ಕಡೆ ನಡೀತಾ ಇರ್ತಾಳೆ. ದಾರಿಯಲ್ಲಿ ತರಕಾರಿ ತೆಗೆದುಕೊಂಡು ಹೋಗ್ತಾ ಇರುವ ಸುಮತಿ ಕಾಣಿಸ್ತಾಳೆ. ತಕ್ಷಣ Anamika ಸುಮತಿನ ಕರೀತಾಳೆ. ಸುಮತಿ, ಸುಮತಿ, ನಿಂತ್ಕೊಳ್ಳೆ ಎಂದು ಕರೆದ ಕರೆ ಕೇಳಿ ಸುಮತಿ ನಿಲ್ಲುತ್ತಾಳೆ. Anamika ಅವಳ ಹತ್ರಕ್ಕೆ ಬರ್ತಾಳೆ. ಚೆನ್ನಾಗಿದ್ಯಾ Anamika? ನಾನು ಚೆನ್ನಾಗಿದ್ದೀನಿ ಹೊರತು ನೀನೇನೆ panipuri ಗಾಡಿ ತೆಗೆದ್ಬಿಟ್ಟಿದ್ಯಾ? ತೆಗೆಯದೆ ಇನ್ನೇನ್ ಮಾಡು ಅಂತೀಯ Anamika? ನಿಜಕ್ಕೂ ಏನ್ ನಡೀತು ಸುಮತಿ? ಖರ್ಚು ಕಡಿಮೆ ಆದಾಯ ಹೆಚ್ಚು ಅಂತ ಪ್ರತಿಯೊಬ್ರು panipuri ಗಾಡಿ ಇಟ್ಕೋತಾ ಇದ್ದಾರೆ. ಗಲ್ಲಿಗೊಂದು panipuri ಗಾಡಿ ಇದೆ. ಅವ್ರು ಕೇಳಿದ್ದು ಕೊಟ್ರೆ ಚೆನ್ನಾಗಿರ್ತೀವಿ, ಇಲ್ಲ ಅಂದ್ರೆ ಅಲ್ಲಿರೋ panipuri ಗಾಡಿಯವನು ಬಹಳ ಒಳ್ಳೆಯವನು, ಹೀಗೆ ಕೇಳ್ತಲೆ ಹಾಗೆ ಮಸಾಲೆ panipuri ಮಾಡಿ ಕೊಡ್ತಾ ಇದ್ದ, ನಿಮ್ ಹಾಗೆ ಕೌಂಟ್ ಮಾಡಲ್ಲ, ದುಡ್ಡು ಕೇಳಲ್ಲ ಅಂತ ಬರೋದನ್ನೇ ನಿಲ್ಸಿದ್ರು. ಹೌದಾ? ಹಾಗ? ಹೌದು Anamika, ನೀನೇ ಹೇಳು. ಬೇಕಾದ panipuri ತಿಂತಾರೆ, ಕೊಡ್ಬೇಕಾದ ದುಡ್ಡು ಕೊಡ್ತಾರೆ, ಮೇಲಿಂದ ಮಸಾಲೆ ಪುರಿ ಒಂದು ಕೊಡು ಅಂತ ಅಂತಾರೆ. ಹಾಗೆ ಕೇಳ್ದವ್ರಿಗೆಲ್ಲ ಒಂದೊಂದು ಕೊಡ್ತಾ ಹೋದ್ರೆ ಎಷ್ಟು panipuri ಲಾಸ್ ಆಗುತ್ತೆ ಗೊತ್ತಾ? ಅದಕ್ಕೆ ಅಂತ ನಿಜವಾಗಿ panipuri ಮಾರೋದೇ ನಿಲ್ಲಿಸ್ಬಿಟ್ಯಾ? ಹೌದು, ನಿಲ್ಲಿಸ್ಬಿಟ್ಟೆ Anamika. ಮತ್ತೆ ಈಗ ಏನ್ ಮಾಡ್ತಾ ಇದೀಯೆ? ಸೆಲ್ ಫೋನ್ ಶಾಪಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಎಂದು ಹೇಳಿ Anamika ಹಿಡಿದುಕೊಂಡ ಚೀಲದಲ್ಲಿರುವ panipuri ಪ್ಯಾಕೆಟ್ಸ್ ನ ನೋಡುತ್ತಾಳೆ. Anamika, ನಾನೊಂದು ಮಾತು ಕೇಳ್ತೀನಿ, ನನಗೆ ನೀನ್ ನಿಜನೇ ಹೇಳ್ತೀಯಾ? ತಪ್ಪದೆ ಹೇಳ್ತೀನಿ ಸುಮತಿ, ಸುಳ್ಳು ಹೇಳ್ಬೇಕಾದ ಅಗತ್ಯವೇನಿದೆ ಹೇಳು? ಇಷ್ಟು ಜನದ ಮಧ್ಯದಲ್ಲಿ ನಿನಗೆ panipuri ಗಾಡಿ ನಡೀತಾ ಇದೆ ಅಲ್ಲ, ಆದಾಯ ಹೇಗಿದೆ? ಮೊದಲಿನಷ್ಟು ಬಂದ ಹಾಗೆ ಈಗ ಬರ್ತಾ ಇಲ್ಲ ಸುಮತಿ, ಬಹಳ ಕಡಿಮೆ ಆಗಿದೆ. ಇನ್ನೂ ಕಡಿಮೆ ಆಗುತ್ತೆ Anamika. ಈ ಕಾಂಪಿಟಿಷನ್ ಪ್ರಪಂಚದಲ್ಲಿ ಏನೋ ಒಂದು ಸ್ಪೆಷಲ್ ನಮ್ಮ ಹತ್ರ ಇರ್ಬೇಕು, ಆಗ್ಲೇ ಎಲ್ರು ನಮ್ಮ ಹತ್ರಕ್ಕೆ ಬರ್ತಾರೆ, ದುಡ್ಡು ತಗೊಂಡ್ಬರ್ತಾರೆ ಎಂದು ಸುಮತಿ ಹೇಳುತ್ತಲೇ Anamika ಕೂಡ ನಿಜ ಅನ್ಸುತ್ತೆ. ಆಲೋಚನೆಯಿಂದ ಏನು ಮಾತನಾಡದೆ Anamika ಅಲ್ಲಿಂದ ಹೊರಟು ಕಿಚನ್ ಒಳಗಿರುವ ಶಾರದಳ ಹತ್ರಕ್ಕೆ ಬರ್ತಾಳೆ. ಏನೇ ಸೊಸೆ, ಈ ದಿನ ಏನೋ ಇಷ್ಟು ಲೇಟ್ ಆಯ್ತು? ಮನಸ್ಸೇನು ಚೆನ್ನಾಗಿಲ್ಲ ಅತ್ತೆ. ಏನಾಯ್ತೆ? ಬರ್ತಾ ಇದ್ರೆ ದಾರಿನಲ್ಲಿ ಸುಮತಿ ಸಿಕ್ಲು. ಹೌದಾ? ಏನಕ್ಕೆ panipuri ಗಾಡಿನ ಕ್ಲೋಸ್ ಮಾಡಿದ್ಲಂತೆ ಸೊಸೆ ಎಂದು ಶಾರದ ಕೇಳುತ್ತಲೇ Anamika ಸುಮತಿ ಹೇಳಿದ್ದೆಲ್ಲವನ್ನು ಮುತ್ತು ಪೋಣಿಸಿದ ಹಾಗೆ ಶಾರದಳಿಗೆ ವಿವರಿಸುತ್ತಾಳೆ. Anamika ಹೇಳಿದ್ದು ಕೇಳಿದ ನಂತರ ಶಾರದಾ ಅಯೋಮಯದಿಂದ ಮುಖವಿಡ್ತಾಳೆ. ಮತ್ತೀಗ ಏನ್ ಮಾಡೋಣ ಅಂತ ಇದೆಯಾ ಸೊಸೆ? ಅದೇ ನಾನು ಕೂಡ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ, ಇನ್ನು ನನ್ನ ತಲೆಗೆ ಏನು ಹೊಳಿತಾ ಇಲ್ಲ. ಒಂದು ವೇಳೆ ಹೊಳೆದ್ರೆ ಮಾತ್ರ ನನಗೆ ಖಚಿತವಾಗಿ ಹೇಳು ಸೊಸೆ. ಸರಿ ಅತ್ತೆ. ಸೊಸೆ, ಮತ್ತೆ ಈ ದಿನ panipuri ಇಡೋಣವಾ ಬೇಡವಾ? ಅದೇ ಅತ್ತೆ, ಏನು ಹೇಳಲಾರ್ದೆ ಹೋಗ್ತಾ ಇದ್ದೀನಿ. ಸುಮತಿ ಹೇಳಿದ್ದು ಮಾತ್ರ ನಿಜ ಕಣೆ. ಏನಾದ್ರೂ ವೆರೈಟಿಯಾಗಿ ನಾವು ಮಾಡಿ ಮಾರಿದ್ರೇನೆ ನಮ್ಮ ಹತ್ರಕ್ಕೆ ಬಹಳ ಜನ ಬರ್ತಾರೆ, ಸ್ವಲ್ಪ ದುಡ್ಡು ಸಂಪಾದಿಸ್ಕೊಳ್ಳೋವಾಗ್ತೀವಿ. ಆ ವೆರೈಟಿ ಏನು ಅಂತ ನೀನೇ ಆಲೋಚನೆ ಮಾಡು. ಅತ್ತೆ, ವೆರೈಟಿಯಾಗಿ ಅಂದ್ರೆ ನಾನ್ ವೆಜ್ panipuri ಮಾಡಿ ಮಾರೋಣವಾ ಎಂದು ಹೇಳಿ Anamika ಶಾರದಳ ಕಡೆ ನೋಡುತ್ತಾಳೆ. ಶಾರದ ಕೂಡ ಆಶ್ಚರ್ಯ ಹೋಗಿ ಅನಾಮಿಕಳನ್ನ ನೋಡ್ತಾ ಇರ್ತಾಳೆ. ಹೌದು ಅತ್ತೆ, ಎಲ್ಲಿ ನೋಡಿದ್ರು panipuri ರೊಟ್ಟಿನಾಗೆ ಇರುತ್ತೆ. ಅದೇ ಬಟಾಣಿ, ಅದೇ ಗ್ರೀನ್ ಚಿಲ್ಲಿ ವಾಟರ್, ಅದೇ panipuri. ಇಲ್ಲ ಅಂದ್ರೆ ಒಂದು ಕಡೆ ಖಾರ ಇರುತ್ತೆ, ಇನ್ನೊಂದ್ ಕಡೆ ಸ್ವೀಟ್ ಇರುತ್ತೆ, ಇನ್ನೊಂದ್ ಕಡೆ ಹಾಟ್ ಅಂಡ್ ಸ್ವೀಟ್ ಎರಡೂ ಇರುತ್ತೆ. ಇಷ್ಟರವರೆಗೂ ಯಾರು ಕೂಡ ಈ ಸುತ್ತಮುತ್ತಲಲ್ಲಿ ನಾನ್ ವೆಜ್ panipuri ಮಾಡಿ ಮಾರ್ಲೇ ಇಲ್ಲ.
ಒಂದ್ಸಲ ನಾವು ಮಾಡಿ ಮಾರಿದ್ರೆ ಚೆನ್ನಾಗಿರುತ್ತೆ ಅಂತ ನಂಗ ಅನಿಸ್ತಾ ಇದೆ ಅತ್ತೆ. ನಿನಗ ಅನ್ಸಿದ್ರೆ ಸರಿ ಹೋಗುತ್ತಾ ಸೊಸೆ? ನಿಮ್ ಮಾವ ಹಿಂಗೆ ಹೇಳ್ಬೇಕು, ಮಗನಿಗೆ ಹೇಳ್ಬೇಕು, ಅವ್ರು ಒಪ್ಕೋಬೇಕು. ಆಗ್ಲೇ ಅಲ್ವಾ ನೀನು ಈ ನಾನ್ ವೆಜ್ panipuri ಮಾಡೋದು ಮಾರೋದು? ಯಾರೋ ಒಬ್ಬರಿಂದ ಕೆಲ್ಸ ಆಗಲ್ಲ ಅತ್ತೆ, ಎಲ್ರೂ ಕಷ್ಟಪಡ್ಬೇಕು, ಎಲ್ರೂ ಇರ್ಬೇಕು, ಕೈ ಕೈ ಜೋಡಿಸ್ಬೇಕು, ತಪ್ಪೋ ಒಪ್ಪೋ ಎಲ್ಲ ಕೆಲ್ಸ ಮಾಡ್ಕೋತಾ ಇರ್ಬೇಕು. ಸರಿ ಕಣೆ ಸೊಸೆ, ಈಗ ನಿನ್ನ ಮಾವಯ್ಯ ಅಲ್ಲಿ ಗ್ರೀನ್ ಚಿಲ್ಲಿ ಖಾರ ಅರಿತಾ ಇದ್ದಾರೆ, ಹೋಗಿ ವಿವರವಾಗಿ ಅವನಿಗೆ ಹೇಳಿ ಸಲಹೆ ತಕೋ. ಸರಿ ಅತ್ತೆ, ಬನ್ನಿ, ಮಿಕ್ಸಿ ಹಾಕುತ್ತಿರುವ ಮಾವಯ್ಯನ ಹತ್ರ ಹೋಗೋಣ ಎಂದು ಹೇಳಿ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮಿಕ್ಸಿ ರುಬ್ಬುತ್ತಿರುವ ಪ್ರಸಾದನ ಹತ್ರ ಬರ್ತಾರೆ. ಅವರನ್ನು ನೋಡಿದ ಪ್ರಸಾದ್, ಏನು ಅತ್ತೆ ಸೊಸೆಯರಿಬ್ಬರು ಈ ಕಡೆ ಬಂದ್ರಿ? ಏನಯ್ಯ ಸೊಸೆ ನಿಮ್ ಹತ್ರ ಏನೋ ಮಾತಾಡ್ಬೇಕು ಅಂತ ಇದ್ದಾಳೆ. ಏನಮ್ಮ ಸೊಸೆ? ಅದೇ ಮಾವಯ್ಯ, ಬಟಾಣಿ panipuri ಮಾಡ್ತಾ ಇದ್ರೆ ಸಂಪಾದನೆ ಸರಿಯಾಗಿರ್ತಾ ಇಲ್ಲ. ಅಂದ್ರೆ ಏನ್ ಮಾಡೋಣ ಅಂತ ಇದೀಯಾ? ನಾನ್ ವೆಜ್ panipuri ಮಾಡೋಣ ಅಂತ ಇದ್ದೀನಿ ಮಾವಯ್ಯ ಎಂದು ಸೊಸೆ Anamika ಹೇಳುತ್ತಲೇ ಮಾವಯ್ಯ ಪ್ರಸಾದ್ ಸಂತೋಷ ಪಡುತ್ತಾ, ಏನೋ ನಾನ್ ವೆಜ್ panipuri ನಾ ಮಾಡಮ್ಮ, ಬಹಳ ಚೆನ್ನಾಗಿರುತ್ತೆ. ನನಗ್ ಕೂಡ ಬಟಾಣಿ panipuri ತಿಂದು ತಿಂದು ಬೋರ್ ಹೊಡಿತಾ ಇದೆ, ನಾಲ್ಗೆ ಹೊಸ ರುಚಿ ಕೋರ್ಕೋತಾ ಇದೆ. ಅಂದ್ರೆ ನಾನ್ ವೆಜ್ panipuri ನಮಗೆ ಸಂಪಾದನೆ ಮಾಡುತ್ತೆ ಅಂತೀರಾ? ಯಾಕೆ ಮಾಡಲ್ಲ ಶಾರದಾ, ಮಾಡುತ್ತೆ. ನಾನ್ ವೆಜ್ panipuri ಅಂದ್ರೆ ಚಿಕನ್ panipuri ನಾ ಮಟನ್ panipuri ನಾ? ಯಾವ panipuri ಮಾಡೋಣ ಅಂತ ಇದ್ದೀರಾ ನೀವು? ಚಿಕನ್ ಮಟನ್ ಎರಡು ಸೇರಿ ಮಾಡೋಣ ಅನ್ಕೋತಾ ಇದ್ದೀನಿ ಮಾವಯ್ಯ. ಬಟಾಣಿಗೆ ಬದಲು ಮಟನ್ ಕೈಮಾ ಇಡೋಣ, ಗ್ರೀನ್ ಚಿಲ್ಲಿ ವಾಟರ್ಗೆ ಬದಲು ಚಿಕನ್ ಹಾಟ್ ಸೂಪ್ನ ಇಡೋಣ ಮಾವಯ್ಯ. ನೀವೇನಂತೀರಾ? ನಾನೇನಂತೀನಿ ತಾಯಿ, ಬ್ರಹ್ಮಾಂಡವಾಗಿದೆ ಅಂತೀನಿ. ತಡ ಮಾಡದೆ ಈ ದಿನವೇ ಒಳ್ಳೆ ದಿನ, ಶುರು ಮಾಡ್ಬಿಡೋಣ ಸೊಸೆ. ಹಾಗೆ ಮಾವಯ್ಯ, ನೀವು ಹೋಗಿ ಐದು ಕೆಜಿ ಮಟನ್ ಕೈಮಾನ ಐದು ಕೆಜಿ ಚಿಕನ್ನ ತಗೊಂಡ್ ಬನ್ನಿ. ತಗೊಂಬರ್ತೀನಿ ಹೊರತು ಮತ್ತೆ ದುಡ್ಡಮ್ಮ, ದುಡ್ಡನ್ನ ಅತ್ತೆ ಹತ್ರ ತಗೊಳ್ಳಿ ಎಂದು ಹೇಳಿ Anamika ಕಿಚನ್ ಒಳಗೆ ಹೊರಟು ಹೋಗುತ್ತಾಳೆ. ಶಾರದಾ, ದುಡ್ಡು ಕೊಡು ಎಂದು ಕೇಳುತ್ತಲೇ ಪ್ರಸಾದನಿಗೆ ಸರಿ ಹೊಂದುವ ದುಡ್ಡು ಕೊಡುತ್ತಾಳೆ. ಪ್ರತಿಯೊಂದಕ್ಕೂ ಬಿಲ್ ತಗೊಂಬನ್ನಿ. ಹಬ್ಬೋ ಸರಿ ಕಣೆ ಎಂದು ಅಂದುಕೊಳ್ಳುತ್ತಾ ಪ್ರಸಾದ್ ಮಾರ್ಕೆಟ್ಗೆ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಸೇರಿ ಕಿಚನ್ ಒಳಗೆ ಬೇಕಾದ ಮಸಾಲೆಯನ್ನು ಏರ್ಪಾಟು ಮಾಡ್ಕೋತಾ ಇರ್ತಾರೆ. ಅರ್ಧ ಗಂಟೆಯ ನಂತರ ಪ್ರಸಾದ್ ಮಟನ್ ಕೀಮಾ ಚಿಕನ್ ತೆಗೆದುಕೊಂಡು ಅತ್ತೆ ಸೊಸೆಯರ ಹತ್ರಕ್ಕೆ ಬರ್ತಾನೆ. ಅವರಿಗೆ ಕೊಡುತ್ತಾನೆ. ಏನಮ್ಮ ಸೊಸೆ, ನೀನ್ ಹೇಳಿದ ಹಾಗೆ ಮಟನ್ನು ಚಿಕನ್ನು ತಗೊಂಬಂದಿದ್ದೀನಿ, ಇನ್ನು ಕೆಲ್ಸ ಶುರು ಮಾಡಿ. ಮೊದಲ ದಿನವಲ್ವಾ, ತಡ ಮಾಡದೆ ಸ್ವಲ್ಪ ಮೊದಲೇ ಹೋಗಿ ಬೋರ್ಡ್ ಅಂತದ್ದು ಇಟ್ಕೊಳ್ಳೋಣ, ಬಂದು ಹೋಗುವವರಿಗೆ ತಿಳಿಯುತ್ತೆ.
ಅರ್ಥವಾಗುತ್ತೆ. ಹಾಗೆ ಮಾಡೋಣ ಮಾವಯ್ಯ ಎಂದು ಹೇಳಿ Anamika ಪ್ರಸಾದನ ಹತ್ತಿರದಿಂದ ಚಿಕನ್ ಮಟನ್ ಇರುವ ಚೀಲವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಎರಡು ಮೂರು ಗಂಟೆಯ ನಂತರ ಅತ್ತೆ ಸೊಸೆಯರ ನಾನ್ ವೆಜ್ panipuri ರೆಡಿ ಆಗುತ್ತೆ. ಮಾವಯ್ಯ, ಫಸ್ಟ್ ನೀವು ಬೋಣಿ ಮಾಡಿ. ನಾನೇನಕ್ಕಮ್ಮ ಸೊಸೆ, ನಿಮ್ಮ ಅತ್ತೆ ಇದ್ದಾಳಲ್ಲ ಅವ್ರಿಗೆ ಮಾಡುವನ್ನು ತಿನ್ನಿ ಮಾವಯ್ಯ, ನೀವಾದ್ರೆ ಜಡ್ಜ್ಮೆಂಟ್ ಸರಿಯಾಗಿ ಕೊಡ್ತೀರಾ ಅಂತ ನಿಮ್ಮನ್ ಕೇಳ್ತಾ ಇದ್ದೀನಿ ಎಂದು ಹೇಳಿ ಪ್ರಸಾದನಿಗೆ ತಿನ್ನಿಸುತ್ತಾಳೆ. ಪ್ರಸಾದ್ ಸಂತೋಷ ಪಡುತ್ತಾ ಹೀಗಂತಾನೆ, Anamika ಬಹಳ ಚೆನ್ನಾಗಿದೆ ಕಣಮ್ಮ, ಇನ್ನು ಹೋಗಿ ನೀವು ನಾನ್ ವೆಜ್ panipuri ನ ಶುರು ಮಾಡಿ, ನಿಮ್ಮ ವ್ಯಾಪಾರ ದಿಗ್ವಿಜಯವಾಗಿ ಖಚಿತವಾಗಿ ಸಾಗಿತೀರುತ್ತೆ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಯಾವತ್ತಿನ ಹಾಗೆಯೇ ಮರದ ಕೆಳಗೆ ನಾನ್ ವೆಜ್ panipuri ಇಡುತ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ನಾನ್ ವೆಜ್ panipuri ಒಳ್ಳೆ ಸಂಪಾದನೆ ತಂದು ಕೊಡುತ್ತೆ ಅನಾಮಿಕಳ ಕುಟುಂಬಕ್ಕೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಬಡ ಮನೆಗೆ ಸೊಸೆಯಾಗಿ ಬಂದ ರಿಚ್ ಅನಾಮಿಕಳಿಗೆ ಐದನೇ ತಿಂಗಳು. ನಿಧಾನವಾಗಿ ನಡೆದುಕೊಳ್ಳುತ್ತಾ ಮನೆಯೊಳಗಿಂದ ಹೊರಗೆ ಬಂದು ಅತ್ತೆ ಅತ್ತೆ ಎಂದು ಸ್ವಲ್ಪ ಗಟ್ಟಿಯಾಗಿ ಕರೆಯುತ್ತಾಳೆ. ಶಾರದಾ ಓಡಿಕೊಂಡು ಅನಾಮಿಕಳ ಹತ್ರ ಬರ್ತಾಳೆ. ಗಾಬರಿಯಾಗುತ್ತಾ, ಏನಮ್ಮ ಅಷ್ಟು ಗಟ್ಟಿಯಾಗಿ ಅರ್ಚಿದೆ, ಏನಾಯ್ತು? ಈಗ ನಾನು ಎಲ್ಲಿದ್ದೀನಿ ಅತ್ತೆ? ಮನೆ ಹೊರಗಡೆ ನಿಂತಿದೀಯ ಸೊಸೆ. ಈಗ ನನಗೆ ಎಷ್ಟನೇ ತಿಂಗಳತ್ತೆ? ಐದನೇ ತಿಂಗಳು ಸೊಸೆ. ಮೊನ್ನೆನೆ ಅಲ್ವಾ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡ್ಸಿದ್ಯಲ್ಲ, ಬಹಳ ರೆಸ್ಟ್ ತಗೋ ಅಂತ ಡಾಕ್ಟರ್ ಮೇಡಮ್ ಹೇಳಿದ್ಲಲ್ಲಮ್ಮ, ಅಲ್ವಾ ಅತ್ತೆ? ಈಗ ನಾನು ಹೊರಗ್ ಬಂದಿದ್ದೀನಿ, ಐದನೇ ತಿಂಗಳು ಪ್ರೆಗ್ನೆನ್ಸಿಯಿಂದ ಇದ್ದೀನಿ, ಈಗ ನಾನು ಎಲ್ಲಿ ಕೂತ್ಕೋಬೇಕತ್ತೆ ಎಂದು Anamika ಕೇಳುತ್ತಲೇ ಶಾರದಾ ಗಾಬರಿ ಆಗುತ್ತಾ, ಒಂದು ನಿಮಿಷ ಸೊಸೆ, ಮರದ ಕುರ್ಚಿ ತಗೊಂಬರ್ತೀನಿ. ಅತ್ತೆ, ನಾನು ಮರದ ಕುರ್ಚಿಯಲ್ಲಿ ಕೂತ್ಕೊಳ್ಳಲ್ಲ ಅಂತ ಹೇಳಿದ್ನಾ ಇಲ್ವಾ? ನನಗಾಗಿ ತಗೊಂಡ್ ಬಂದ ಆ ಸಿಂಗಲ್ ಸೋಫಾ ಕುರ್ಚಿ ಇದೆಯಲ್ಲ, ಅದನ್ನ ತಗೊಂಡ್ ಬನ್ನಿ. ಅಮ್ಮ ಸೊಸೆ, ಆ ಕುರ್ಚಿನ ಎತ್ಕೊಂಡ್ ಬರೋದು ನನ್ನಿಂದಾಗಲ್ಲಮ್ಮ, ಮರದ ಕುರ್ಚಿನೇ ತಗೊಂಡ್ಬರ್ತೀನಿ. ಬೇಡ ಅತ್ತೆ, ನಾನು ಆ ಸಿಂಗಲ್ ಸೋಫಾದಲ್ಲೇ ಕುತ್ಕೋಬೇಕು, ಹೋಗಿ ಆ ಸಿಂಗಲ್ ಸೋಫಾನೇ ತಗೊಂಬನ್ನಿ. ನನ್ನೊಬ್ಬಳಿಂದ ಆಗಲ್ಲ ಕಣೆ ಸೊಸೆ. ಹಿತ್ತಲಲ್ಲಿ ಗಿಡಗಳಿಗೆ ನೀರ್ ಹಾಕ್ತಾ ಇರೋ ಮಾವ ಇದ್ದಾರಲ್ಲ, ಕರೀರಿ ಅತ್ತೆ. ಇಬ್ರು ಹೋಗಿ ನಾನು ಕೂತ್ಕೊಳ್ಳುವ ಆ ಸಿಂಗಲ್ ಸೋಫಾ ಮಾತ್ರನೇ ತಗೊಂಬನ್ನಿ. ನಿನ್ ಮಾವಯ್ಯ ಬೇಡ ತಾಯಿ, ನಾನೇ ತಗೊಂಬರ್ತೀನಿ ಬಿಡು. ಮಾವಯ್ಯ ಏನಕ್ಕೆ ಬೇಡ ಅತ್ತೆ, ಇಬ್ರು ಹಿಡ್ಕೊಂಡು ತಗೊಂಬರ್ಬೋದಲ್ಲ? ಅವರು ನಿಮ್ ಮಾವಯ್ಯ ಬೇಡ ಕಣೆ ಸೊಸೆ, ನಾನೇ ಏನೋ ಒಂಥರದಿಂದ ತಗೊಂಬರ್ತೀನಲ್ಲ. ಮಾವಿನಿಗೆ ಏನಾದ್ರೂ ಕೆಲ್ಸ ಹೇಳೋದಕ್ಕೆ ನೀವೇಕೆ ಅಷ್ಟೊಂದು ಭಯ ಪಡ್ತಾ ಇದ್ದೀರಾ? ಅದು ಭಯ ಅಲ್ಲ ಸೊಸೆ, ಗಂಡನಿಗೆ ಕೊಡುವ ಗೌರವ. ನನಗಾಗ ಅನ್ನಿಸ್ತಾ ಇಲ್ಲ, ಮಾವಯ್ಯ ಅಂದ್ರೆ ನಿಮಗೆ ಭಯ ಅನ್ನಿಸ್ತಾ ಇದೆ. ಮಾವಯ್ಯ ಮಾವಯ್ಯ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಹಿತ್ತಲಿನಲ್ಲಿರುವ ಪ್ರಸಾದ್ ಸ್ವಲ್ಪ ಗಾಬರಿಯಾಗುತ್ತಾ ಅತ್ತೆ ಸೊಸೆಯರಿಬ್ಬರ ಹತ್ರ ಬರ್ತಾನೆ.
ಏನಾಯ್ತು ಸೊಸೆ? ಮಾವಯ್ಯ, ನೀವು ಅತ್ತೆ ಇಬ್ರು ಹೋಗಿ ಮನೆಯೊಳಗಿರುವ ಸಿಂಗಲ್ ಸೋಫಾನ ತಗೊಂಡ್ ಬನ್ನಿ. ಹಾಗೆ ಸೊಸೆ, ಬಾ ಶಾರದಾ ಎಂದು ಪ್ರಸಾದ್ ಹೇಳಿ ಶಾರದಳನ್ನು ಕರೆದುಕೊಂಡು ಅಲ್ಲಿಂದ ಮನೆಯೊಳಗೆ ಬರುತ್ತಾರೆ. ಹಾಲ್ನಲ್ಲಿ ಒಂದು ಮೂಲೆಯಲ್ಲಿ ಆ ಸಿಂಗಲ್ ಸೋಫಾ ಕಾಣಿಸುತ್ತದೆ. ಶಾರದಾ ಪ್ರಸಾದರು ಕುರ್ಚಿ ಹತ್ರ ಬರ್ತಾರೆ. ನೀವ್ ಹೀಗೆ? ಶಾರದಾ, Anamika ನಮಗೆ ಸೊಸೆಯಲ್ಲ, ಮಗಳು. ನಮ್ಮ ಮಗಳು ಗರ್ಭವತಿಯಾಗಿದ್ರೆ ನಾವು ಮಾಡ್ತಾ ಇದ್ವಾ ಇಲ್ವಾ? ಈಗ ಕೂಡ ಅಷ್ಟೇ, ಬಾ ಎಂದು ಇಬ್ಬರು ಮಾತನಾಡಿಕೊಂಡು ಶಾರದಾ ಪ್ರಸಾದರು ಆ ಸೋಫಾ ಕುರ್ಚಿಯನ್ನು ತೆಗೆದುಕೊಂಡು ಹೊರಗೆ ನಿಂತುಕೊಂಡಿರುವ ಅನಾಮಿಕಳ ಹತ್ರ ಬಂದು ಹಾಕ್ತಾರೆ. ಇನ್ನು Anamika ಆ ಕುರ್ಚಿಲಿ ಕೂತ್ಕೋತಾಳೆ. ಅಮ್ಮ, ಇನ್ನು ನಾನು ಹೋಗ್ಲಾ ತಾಯಿ? ಹೋಗಿ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ, ಡಾಕ್ಟರ್ ನನಗೆ ಫ್ರೂಟ್ಸ್ ಕೊಡಿ ಅಂತ ಹೇಳಿದ್ರಲ್ವಾ? ಹೌದು ಸೊಸೆ, ಸಿದ್ಧವಾಗೇ ಇದೆ, ಹೋಗಿ ತಗೊಂಡ್ ಬನ್ನಿ ಅತ್ತೆ, ತಿಂತೀನಿ ಎಂದು ಹೇಳುತ್ತಲೇ ಶಾರದಾ ಒಳಗಡೆಗೆ ಹೋಗಿ ಒಂದು ಪಾತ್ರೆಯಲ್ಲಿರುವ ಹಣ್ಣನ್ನು ತೆಗೆದುಕೊಂಡು ಅನಾಮಿಕಳ ಹತ್ರ ಬರ್ತಾಳೆ. ಐದನೇ ತಿಂಗಳಲ್ಲಿರುವ Anamika ಆ ಹಣ್ಣನ್ನು ನೋಡಿ, ನಿಜ ಹೇಳಿ ಅತ್ತೆ, ಈ ಹಣ್ಣನ್ನ ಕೊಂಡ್ಕೊಂಡ್ ಬಂದ್ರ? ಎಲ್ಲಾದ್ರೂ ರೋಡ್ ಮೇಲೆ ಬಿದ್ದಿದ್ರೆ ಆಯ್ಕೊಂಡು ಬಂದ್ರ? ಎಂತ ಮಾತಂದೆ ಸೊಸೆ, ರೋಡ್ ಮೇಲೆ ಆಯ್ಕೊಂಡ್ ಬರ್ಲಿಲ್ವೇ? ರೋಡ್ ಪಕ್ಕದಲ್ಲಿ ತಳ್ಳು ಗಾಡಿ ಮೇಲೆ ಇಟ್ಕೊಂಡು ಮಾರ್ಕೋತಾರಲ್ಲ, ಅವ್ರ ಹತ್ರ ತಕೊಂಡ್ಬಂದಿದ್ದೀನಿ ಸೊಸೆ. ಅದಕ್ಕೆ ಇದು ಹೀಗಿದೆ, ಹೋಗಿ. ಹೀಗೆ ನನ್ ಕಣ್ಣು ಮುಂದೆ ನಿಂತಿದ್ದೀರಿ ಅಂದ್ರೆ ಏನ್ ಮಾಡ್ತೀನೋ ಅಂತ ನಂಗೆ ಕೂಡ ಗೊತ್ತಿಲ್ಲ, ಹೋಗಿ ಎಂದು Anamika ಗಟ್ಟಿಯಾಗಿ ಹೇಳಿದ್ದರಿಂದ ಶಾರದಾ ಏನು ಮಾತನಾಡದೆ ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಮೇಶ್ ಕೆಲಸ ಮಾಡುತ್ತಿರುವ ಗ್ಯಾರೇಜ್ ಹತ್ತಿರಕ್ಕೆ ಅವನ ತಾಯಿ ಶಾರದಾ ಬರುತ್ತಾಳೆ. ನೀನೇನಕ್ಕಮ್ಮ ಗ್ಯಾರೇಜ್ ಬಂದೆ? ಬರಬೇಕಾದ ಅಗತ್ಯ ಬಂತು ಮಗು. ಅಮ್ಮ, ಈಗ ಅನಾಮಿಕಳಿಗೆ ಎಂಟನೇ ತಿಂಗಳು, ಜಾಗ್ರತೆಯಿಂದ ನೋಡ್ಕೊ ಅಂತ ಡಾಕ್ಟರ್ ವಸಂತ ಅವ್ರು ಹೇಳಿದ್ರಲ್ಲ. ಮಗು, ನೀನು ಕೊಟ್ಟ ಜವಾಬ್ದಾರಿನ ಒಂದು ಗಾಜಿನ ಗೊಂಬೆ ತರ ನೋಡ್ಕೋತಾ ಇದ್ದೀನೋ. ನಾನು ಬಂದ ಅರ್ಧ ಗಂಟೆಗೆ ಏನೂ ಆಗಲ್ಲ. ಆದ್ರೂ Anamika ಮಲ್ಕೊಂಡ ಮೇಲೆ ನಾನು ಈ ಕಡೆ ನಿನ್ ಹತ್ರ ಬಂದೆ, ನಿನ್ ಜೊತೆ ಮಾತಾಡ್ಬೇಕು ಅನ್ಸ್ತು ಮಗನೇ. ಮನೆಗ್ ಬರ್ತೀನಲ್ಲಮ್ಮ, ಮನೆ ಹತ್ರ ಮಾತಾಡೋಣ. ಈಗ ಮನೆಗ್ ಹೋಗು. ಇಲ್ಲ ಮಗನೇ, ಮನೆ ಹತ್ರ ರಿಚ್ ಸೊಸೆ Anamika ಇರ್ತಾಳೆ, ನಿನ್ ಹತ್ರ ಮಾತಾಡೋದಕ್ಕೂ ಬಿಡೋದಿಲ್ಲ. ನಾನು ಎಷ್ಟು ಸಲ ಕರೆದ್ರು ಬರ್ತಾ ಇದ್ದೀನಮ್ಮ ಅಂತ್ಯ, ಆದ್ರೆ ನೀನು ಬರಲ್ಲ. ಅದಕ್ಕೆ ಕಣೋ ನಾನೇ ನಿನ್ನ ಹತ್ರಕ್ಕೆ ಗ್ಯಾರೇಜ್ಗೆ ಬರ್ಬೇಕಾಗಿ ಬಂತು. ಸರಿ ಅಮ್ಮ, ಅಲ್ ನೋಡು, ಅಲ್ಲಿ ಟೀ ಅಂಗಡಿ ಇದೆಯಲ್ಲ, ಅಲ್ಲಿರು, ನಾನು ನಮ್ ಸಾರ್ಗೆ ಹೇಳಿ ಪರ್ಮಿಷನ್ ತಗೊಂಡ್ ಬರ್ತೀನಿ. ಸರಿ ಮಗನೇ, ನೀನು ಬರುವ ತನಕ ನಾನು ಅಲ್ಲಿಂದ ಮಾತ್ರ ಕದಲಲ್ಲ, ಆ ವಿಷಯ ಮರ್ತ್ ಹೋಗ್ಬೇಡ. ಇಲ್ಲ ಕಣಮ್ಮ, ನಾನ್ ಬರ್ತೀನಿ, ನೀನ್ ಹೋಗಿ ಅಲ್ಲೇ ಇರು ಎಂದು ಹೇಳಿ ರಮೇಶ್ ಒಳಗಡೆಗೆ ಹೊರಟು ಹೋಗುತ್ತಾನೆ. ಟೀ ಅಂಗಡಿ ಹತ್ರ ಶಾರದಾ ಕೂತ್ಕೊಂಡಿರ್ತಾಳೆ. ಇನ್ನು ಆಗಲೇ ಅವಳ ಸೆಲ್ ಫೋನ್ ಮೊಳಗುತ್ತದೆ. ಹಲೋ ಎಂದು ಶಾರದಾ ಅನ್ನುತ್ತಿರುವಾಗ ಆಗಲೇ ಹಣ್ಣಿನ ಶಾಪಿನ ಹತ್ರ ಇರುವ ಪ್ರಸಾದ್, ಶಾರದಾ, ಸೊಸೆಗೆ ಯಾವ ಹಣ್ಣು ತಗೊಂಬ ಅಂತ್ಯಾ? ಇಷ್ಟಕ್ಕೂ ನೀವು ಎಲ್ಲಿದ್ದೀರಾ ರೀ? ರೋಡ್ ಪಕ್ಕದಲ್ಲಿರುವ ಹಣ್ಣಿನ ಗಾಡಿ ಇದೆಯಲ್ಲ, ಅಲ್ಲಿದ್ದೀನಿ. ರೋಡ್ ಪಕ್ಕದಲ್ಲಿರುವ ಹಣ್ಣಿನ ಗಾಡಿ ಹತ್ರನ ಹಣ್ಣನ್ನ ತಗೊಂಬಂದ್ರೆ ನಮ್ ಸೊಸೆ ತಿನ್ನಲ್ಲ ರೀ. ಆ ಹಣ್ಣನ್ನು ನೋಡಿ ತಿನ್ನೋದು ತಿಂದೆ ಬೈಬಾರದೆಲ್ಲ ಬೈತಾ ಆ ಹಣ್ಣಿನಿಂದಲೇ ನಮ್ಮಿಬ್ರನ್ನು ಹೊಡಿತಾಳೆ. ಅಷ್ಟು ಖಚಿತವಾಗಿ ಹೇಗೆ ಹೇಳ್ತಾ ಇದೀಯ ಶಾರದಾ? ಯಾವಾಗಾದ್ರೂ ಸೊಸೆ ನಿನ್ಗೆ ಹೊಡೆದಿದ್ಲಾ ಏನೋ ಎಂದು ಪ್ರಸಾದ್ ಕೇಳುತ್ತಲೇ ಟೀ ಅಂಗಡಿ ಹತ್ರ ಇರುವ ಶಾರದಾ ಗಾಬರಿ ಆಗತ್ತಾ, ನನ್ನನ್ ಹೊಡಿತಾಳ ಸೊಸೆ? ನನ್ನೇನಕ್ ಹೊಡಿತಾಳೆ ಹೇಳಿ? ಈಗ ಅದೆಲ್ಲ ಏನಕ್ ಬಿಡು ಶಾರದಾ, ಹಣ್ಣು ತಗೊಂಬರ್ಬೇಕಾ ಬೇಡವಾ ಅದ ಹೇಳು. ಹಣ್ಣನ್ನ ಯಾವ್ದಾದ್ರೂ ಹೆಸರಿರುವ ಮಾರ್ಟಿಂದ ತಗೊಂಬನ್ನಿ, ಆಗ್ಲೇ ಸೊಸೆ ತಿಂತಾಳೆ, ಅವಳಿಗೆ ನಮ್ಮ ಮೇಲಿರುವ ಕೋಪ ಕೂಡ ಹೋಗುತ್ತೆ. ಸರಿ ಬಿಡು, ದೊಡ್ಡದಾಗಿ ಹೆಸರಿರುವ ಮಾರ್ಟ್ಗೆ ಹೋಗಿ ತಗೊಂಬರ್ತೀನಿ ಎಂದು ಹೇಳಿ ಆ ಹಣ್ಣಿನ ಗಾಡಿಯಿಂದ ಹೊರಟು ಹೋಗುತ್ತಾನೆ. ಟೀ ಅಂಗಡಿ ಹತ್ರ ಇರುವ ತಾಯಿ ಶಾರದಳ ಹತ್ರಕ್ಕೆ ರಮೇಶ್ ಬರ್ತಾನೆ. ಈಗ ಹೇಳಮ್ಮ, ಏನು ನನ್ ಜೊತೆ ಅಷ್ಟೆಲ್ಲ ಮಾತಾಡೋ ವಿಷಯವೇನು? ಮಗು, ಸೊಸೆ ಡೆಲಿವರಿ ಈಗ ತೋರಿಸ್ತಾ ಇರುವ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲೇ ಮಾಡಿಸ್ಬೇಕು ಅಂತ ಹಠ ಹಿಡಿದ್ರೆ ನಿನ್ನೆ ಚೆಕಪ್ಗಾಗಿ ಹೋದಾಗ ನಾನು ಡಾಕ್ಟರ್ ಮೇಡಮ್ ಹತ್ರ ಮಾತಾಡ್ದೆ. ಹೌದಾ, ಏನಂದ್ರಮ್ಮ? ಮಗು, ಆ ಹಾಸ್ಪಿಟಲ್ ಅಲ್ಲಿ ನಾರ್ಮಲ್ ಡೆಲಿವರಿ ಆದ್ರೆ ಅರವತ್ ಸಾವಿರವರೆಗೂ ಆಗುತ್ತಂತೆ. ಇನ್ನು ಆಪರೇಷನ್ ಮಾಡಿಸ್ಬೇಕಾದ್ರೆ ಮಾತ್ರ ನಿಜಕ್ಕೂ ಲಕ್ಷ ರೂಪಾಯಿಗೆ ಹೆಚ್ಚಾಗತ್ತಂತೆ ಕಣೋ ಎಂದು ಹೇಳುತ್ತಲೇ ರಮೇಶನಿಗೆ ಬಾಯಿಂದ ಮಾತು ಬರಲಿಲ್ಲ. ಹಾಗೆ ತಾಯಿಯನ್ನ ನೋಡ್ತಾ ಇರ್ತಾನೆ. ಈಗ ಸೊಸೆಗೆ ಎಂಟನೇ ತಿಂಗಳು ತುಂಬಿ ಒಂಬತ್ತನೇ ತಿಂಗಳು ಬರ್ತಾ ಇದೆ. ಅಂದ್ರೆ ನಾವು ದುಡ್ಡಿಟ್ಕೊಂಡು ಸಿದ್ಧವಾಗಿರ್ಬೇಕಮ್ಮ. ಹೌದು ಮಗನೇ, ನಿಜ ಹೇಳೋ, ನಮಗೆ ಅಷ್ಟು ದುಡ್ಡು ಹೊಂದ್ಸೋದಕ್ಕಾಗತ್ತೆ ಅಂತ್ಯಾ? ಇಲ್ಲಮ್ಮ. ಅದಕ್ಕೆ ಮಗನೇ, ನೀನು ಸೊಸೆ ರೂಮಲ್ಲಿ ಏಕಾಂತವಾಗಿರುವಾಗ ನಿಧಾನವಾಗಿ ಸೊಸೆಗೆ ಹೇಳು, ಸರ್ಕಾರಿ ಆಸ್ಪತ್ರೆಗೆ ಹೋಗುವ ಹಾಗೆ ಒಪ್ಪಿಸೋ. ಸರಿ ಅಮ್ಮ, ನನ್ ಪ್ರಯತ್ನ ನಾನ್ ಮಾಡ್ತೀನಿ. ಈ ವಿಷಯದ ಬಗ್ಗೆನೆ ನಿನ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೋತಾನೇ ಇದ್ದೆ ಕಣೋ, ಆದ್ರೆ ನಮಗೆ ಮಾತಾಡುವ ಅವಕಾಶವೇ ಸಿಕ್ಲಿಲ್ಲ ಮಗನೇ. ಸರಿ ಕಣಮ್ಮ, ನೀನೀಗ ಮನೆಗೆ ಹೋಗು, ನಾನು ರಾತ್ರಿ ಅನಾಮಿಕಳ ಹತ್ರ ಮಾತಾಡುವ ಪ್ರಯತ್ನ ಮಾಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಡುತ್ತಾಳೆ. ಇನ್ನು ಆ ದಿನ ರಾತ್ರಿ ಭಯಂಕರವಾದ ಮಳೆ ಬೀಳ್ತಾ ಇರುತ್ತೆ. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಶಾರದಾ ಪ್ರಸಾದರು ಕಕ್ಕ ಬಿಕ್ಕಿಯಾಗಿ ಕೂತ್ಕೊಂಡಿರ್ತಾರೆ. ರಮೇಶ್ ಅನಾಮಿಕರು ಡೆಲಿವರಿ ಬಗ್ಗೆ ಜಗಳವಾಡ್ತಾ ಇರ್ತಾರೆ. ಈಗ ತೋರಿಸ್ತಾ ಇರುವ ಹಾಸ್ಪಿಟಲ್ ಮೇಲೆ ನಾನು ಡೆಲಿವರಿ ಮಾಡಿಸ್ಕೋತೀನಿ ಹೊರತು ಸರ್ಕಾರಿ ಆಸ್ಪತ್ರೆಗೆ ಮಾತ್ರ ನಾನು ಬರಲ್ಲ. ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ Anamika, ನನ್ನನ್ನು ಅರ್ಥ ಮಾಡ್ಕೋ. ನಮ್ಮ ಅಪ್ಪನ ಹತ್ರ ತುಂಬಾ ದುಡ್ಡಿದೆ, ನಮ್ಮ ಅಪ್ಪನ್ಗೆ ಫೋನ್ ಮಾಡಿ ಈಗ್ಲೇ ತರಿಸ್ತೀನಿ ನೋಡಿ ಎಂದು Anamika ಅವರ ತಂದೆಗೆ ಫೋನ್ ಟ್ರೈ ಮಾಡ್ತಾ ಇರ್ತಾಳೆ. ಆದ್ರೆ ಸಿಗ್ನಲ್ ಸರಿಯಾಗಿ ಇಲ್ದೇ ಇದ್ದಿದ್ರಿಂದ ಲೈನ್ ಸಿಕ್ಕೋದಿಲ್ಲ. ಛೀ, ಈಗ ಫೋನ್ ಸಿಗ್ತಾನೇ ಇಲ್ಲ. ನಾಳೆ ಮಾರ್ನಿಂಗ್ ಹೋಗಿ ನಾನೇ ದುಡ್ಡು ತಗೊಂಡ್ಬರ್ತೀನಿ ಎಂದು ಹೇಳಿ Anamika ಮಲಗಿಕೊಳ್ಳುತ್ತಾಳೆ. ಇನ್ನು ರಾತ್ರಿಯ ವೇಳೆ ಎಲ್ಲರೂ ಮಲಗಿದ ಮೇಲೆ Anamika ನಿದ್ರೆಯಿಂದ ಹೇಳುತ್ತಾಳೆ, ಇಲ್ಲೇ ಇದ್ರೆ ಯಾವ ಕ್ಷಣದಲ್ಲಾದ್ರೂ ನನ್ನನ್ನ ನೀವು ತಗೊಂಡೋಗಿ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡ್ತೀರಾ, ನಾನು ಇಲ್ಲಿ ಇರಲ್ಲ ಎಂದು ಅಂದುಕೊಂಡು ಮನೆಯೊಳಗಿಂದ ಹೊರಗೆ ಬಂದು ಕೊಡೆ ಹಿಡಿದುಕೊಂಡು ಮನೆಗೆ ಹೋಗ್ತಾ ಇರ್ತಾಳೆ. ಸ್ವಲ್ಪ ದೂರ ಹೋದ ನಂತರ ಅನಾಮಿಕಳಿಗೆ ನೋವು ಶುರುವಾಗುತ್ತೆ. ದುಃಖದಿಂದ, ಓ ಅಮ್ಮ, ಇದೇನಿದು, ಇದ್ದಕ್ಕಿದ್ದ ಹಾಗೆ ಈಗ ನೋವು ಬರ್ತಾ ಇದೆ, ಡಾಕ್ಟರ್ ಏನು ಇನ್ನು ಟೈಮ್ ಇದೆ ಅಂತ ಹೇಳಿದ್ರಲ್ಲ, ಈಗ ಹೇಗೆ ಎಂದು ಅಂದುಕೊಳ್ಳುತ್ತಾ ದುಃಖದಿಂದ ಮುಂದಕ್ಕೆ ಹೋಗುತ್ತಾ ಇರುತ್ತಾಳೆ. ಒಂದು ಮನೆ ಹತ್ತಿರ ಡಾಕ್ಟರ್ ನಂದಿನಿ ಕೃಷ್ಣ ಪ್ರಮುಖ ಗೈನಕಾಲಜಿಸ್ಟ್ ಅನ್ನುವ ಬೋರ್ಡ್ ಕಾಣಿಸುತ್ತೆ. ಅತಿ ಕಷ್ಟದಿಂದ ಬಾಗಿಲ ಹತ್ರಕ್ಕೆ ಹೋಗಿ ಬಾಗಿಲು ಹೊಡೆಯುತ್ತಾಳೆ. ಸ್ವಲ್ಪ ಹೊತ್ತಿಗೆ ಡಾಕ್ಟರ್ ನಂದಿನಿ ಕೃಷ್ಣ ಹೊರಗೆ ಬಂದು ಅನಾಮಿಕಳ ಪರಿಸ್ಥಿತಿಯನ್ನು ನೋಡಿ ಮನೆಯೊಳಗೆ ಕರೆದುಕೊಂಡು ಹೋಗ್ತಾಳೆ. ಬೆಡ್ ಮೇಲೆ ಮಲಗಿಸಿ ಹೀಗಂತಾಳೆ, ಭಯಪಡಬೇಡ ತಾಯಿ, ನಿನಗೇನೂ ಆಗಲ್ಲ, ನಿನಗೆ ನಾರ್ಮಲ್ ಡೆಲಿವರಿನೇ ಆಗುತ್ತೆ ಎಂದು ಧೈರ್ಯ ಹೇಳುತ್ತಾ ಅನಾಮಿಕಳಿಗೆ doctor Nandini Krishna normal delivery ಮಾಡಿಸುತ್ತಾಳೆ. ಮುದ್ದಾದ ಮಗುವಿಗೆ ಜನ್ಮ ಕೊಡುತ್ತಾಳೆ Anamika. ಆ ಮಗು ನಗುತ್ತಾ ಆಡುತ್ತಾ ಇದ್ದರೆ ನೋಡುತ್ತಾ ಇರುವ ಅನಾಮಿಕಳು ಎಷ್ಟೋ ಸಂತೋಷ ಪಡುತ್ತಾಳೆ. ಡಾಕ್ಟರ್ ನಂದಿನಿ ಕೃಷ್ಣ ರಮೇಶ್ ಅವರಿಗೆ ಫೋನ್ ಮಾಡಿ ಮಗು ಹುಟ್ಟಿದ ವಿಷಯವನ್ನು ಹೇಳುತ್ತಾಳೆ. ಅದೇ ಮಳೆಯಲ್ಲಿ ಎಲ್ಲರೂ ಬಂದು ಮಗುವನ್ನು ನೋಡಿ ಸಂತೋಷ ಪಡುತ್ತಾರೆ. ಮಾರನೇ ದಿನ ಆನಂದದಿಂದ ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಇನ್ನು ಆಗಿನಿಂದ ಅನಾಮಿಕಳಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಬದಲಾವಣೆ ಬರುತ್ತಾ ಇರುತ್ತೆ. ತನ್ನ ಅತ್ತೆ ಮಾವಂದಿರ ಜೊತೆ ಬಹಳ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.